ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ವಿಜಯಲಕ್ಷ್ಮಿ.
ನನ್ನ ಹೆಸರು ಗಾಯತ್ರಿ.
ನನ್ನ ಹೆಸರು ಶನು ಬೇಗಂ.
ನಾವು ಐದನೇ ತರಗತಿಯಲ್ಲಿ ಓದುತ್ತಿದ್ದೇವೆ. January, February, March, April, May, June, July, August, September, October, November, December.
ನಮಸ್ಕಾರ ಗಾಯತ್ರಿ.
ನಮಸ್ಕಾರ ಶರಣು ಬೇಗಂ.
ನೀನು ಏನು ಮಾಡುತ್ತಿದ್ದೀಯಾ?
ನಮ್ಮ ಶಿಕ್ಷಕರು ಕನ್ನಡದಲ್ಲಿ ಬರುವ ತಿಂಗಳುಗಳ ಹೆಸರುಗಳನ್ನು ಓದಿಕೊಂಡು ಬನ್ನಿ ಎಂದು ಹೇಳಿದ್ದಾರೆ. ಅದಕ್ಕೆ ನಾನು ಜನವರಿ, ಫೆಬ್ರವರಿ ಓದುತ್ತಿದ್ದೇನೆ.
ಕನ್ನಡದಲ್ಲಿ ತಿಂಗಳುಗಳ ಹೆಸರನ್ನು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಎಂದು ಕರೆಯುತ್ತಾರೆ.
ಹೌದಾ ಶರಣು ಬೇಗಂ?
ಹೌದು.
ನಮಸ್ಕಾರ ಗಾಯತ್ರಿ. ನಮಸ್ಕಾರ ಶರಣು ಬೇಗಂ.
ನಮಸ್ಕಾರ ವಿಜಯಲಕ್ಷ್ಮಿ.
ನೀವು ಏನು ಮಾಡುತ್ತಿದ್ದೀರಾ?
ನಾವು ಓದುತ್ತಿದ್ದೇವೆ.
ನಿಮ್ಮ ಜೊತೆ ನಾನು ಓದಲು ಬರಬಹುದಾ?
ಆಯ್ತು ಬಾ, ಅದಕ್ಕೇನಂತೆ.
ಸರಿ, ನೀವು ಏನು ಓದುತ್ತಿದ್ದೀರಾ?
ನಮ್ಮ ಶಿಕ್ಷಕರು ಕನ್ನಡದಲ್ಲಿ ಬರುವ ತಿಂಗಳುಗಳ ಹೆಸರನ್ನು ಓದಿಕೊಂಡು ಬನ್ನಿ ಎಂದು ಹೇಳಿದ್ದಾರೆ. ಅದಕ್ಕೆ ನಾನು ಜನವರಿ, ಫೆಬ್ರವರಿ ಓದುತ್ತಿದ್ದೆ. ಅದಕ್ಕೆ ಶರಣು ಬೇಗಂ ಹೇಳಿದಳು ಚೈತ್ರ, ವೈಶಾಖ ಅವುಗಳನ್ನು ಓದಬೇಕೆಂದು.
ಶರಣು ಬೇಗಂ, ಗಾಯತ್ರಿ, ನೀವಿಬ್ಬರು ತಪ್ಪು ತಿಳಿದುಕೊಂಡಿದ್ದೀರಾ. ಜನವರಿ, ಫೆಬ್ರವರಿ ಇವುಗಳನ್ನು ಇಂಗ್ಲಿಷ್ನಲ್ಲಿ ಕರೆಯುತ್ತಾರೆ ಮತ್ತು ಚೈತ್ರ, ವೈಶಾಖ ಇವೆಲ್ಲವನ್ನು ಸಂಸ್ಕೃತದಲ್ಲಿ ಕರೆಯುತ್ತಾರೆ. ಅಚ್ಚ ಕನ್ನಡದಲ್ಲಿ ತಿಂಗಳುಗಳನ್ನು ಕಾಲಗಳ ಆಧಾರದ ಮೇಲೆ ನಾಲ್ಚಳಿ, ಐಚಳಿ, ಮೊಬ್ಬೇಸಿಗೆ, ಇಬ್ಬೇಸಿಗೆ, ಮುಬ್ಬೇಸಿಗೆ, ಮೊಮ್ಮಳೆ, ಇಮ್ಮಳೆ, ಮುಮ್ಮಳೆ, ನಾಲ್ಮಳೆ, ಮೊಚ್ಚಾಳಿ, ಇಚ್ಚಾಳಿ, ಮುಚ್ಚಾಳಿ ಎಂದು ಕರೆಯುತ್ತಾರೆ.
ಹೌದೇನೆ? ಇದುವರೆಗೂ ನಾವು ಇಂತಹ ಪದಗಳನ್ನೇ ಕೇಳಿದ್ದಿಲ್ಲ. ನಿನ್ನಿಂದ ತುಂಬಾ ಸಹಾಯವಾಯಿತು. ನಮ್ಮ ಸ್ನೇಹಿತರಿಗೂ ಹೇಳಿಕೊಡುತ್ತೇವೆ. ಧನ್ಯವಾದಗಳು.